ಮತ್ತು ಹಿರಿಯ ಅಧಿಕಾರಿಗಳು ಈ ಒಂದು ಖಾಸಗೀಕರಣದ ವಿರುದ್ಧ ಹೋರಾಟವನ್ನು ಸಹ ಮಾಡ್ತಾ ಇದ್ದಾರೆ. ಒಂದು ಕಡೆ ಹಾರಾಟ, ಇನ್ನೊಂದು ಕಡೆ ಹೋರಾಟ, ಎಲ್ಲವೂ ಚೆನ್ನಾಗಿದೆ. ಆದರೆ ಜವಾಬ್ದಾರಿಯುತ ಅಧಿಕಾರಿಗಳು ಮತ್ತು ಈ ಒಂದು ಕಂಪನಿಗಳಿಗೆ ನಿತ್ಯ ದುಡಿದು ಸಾರ್ವಜನಿಕರಿಗೆ ಸೇವೆ ಕೊಡಬಹುದಾದಂತ ಕೊಡಬೇಕಾದಂತಹ ಮಹಾನುಭಾವರುಗಳು ಎಣ್ಣೆ ಪಾರ್ಟಿ ಮಾಡ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ಅವ್ರ ಪಾಡದವರು ಬಿಂದಾಸಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನು ನಿಮ್ಮ ಬಳಗಾರ್. ಇವತ್ತು ನಿಮ್ಮ ಮುಂದೆ ಹೇಳಕೊಟ್ಟಿರೋದು ಮತ್ತು ಪ್ರಸ್ತುತಪಡಿಸ್ತಿರೋದು ಗುಡಿಬಂಡೆ ಶಾಖೆಯ ಡಿ ಪಾಳ್ಯ, ಕ್ಷಮಿಸಿ, ಗುಡಿಬಂಡೆ ಉಪವಿಭಾಗದ ಡಿ ಪಾಳ್ಯ ಶಾಖೆಯ ಒಂದು ಎಣ್ಣೆ ಪಾರ್ಟಿ ಸ್ಟೋರಿ. ಹೌದು, ಇವತ್ತು ಬೆಳಿಗ್ಗೆ ಒಂದು ವಿಡಿಯೋನ ಹಾಕಿದ್ದೆ ನಿಮ್ಮ ವಾಣಿಲಿ, ಅದನ್ನ ನೀವು ನೋಡಿರ್ತೀರ ಅಂತ ಅನ್ಕೊಂಡಿದ್ದೀನಿ. ಆ ಒಂದು ವಿಡಿಯೋದಲ್ಲಿ ಮೂರು ಜನ ಬೆಸ್ಕಾಂ ಅಧಿಕಾರಿಗಳು ಒಂದು ಡಾಬಾದಲ್ಲಿ ಕೂತಿರ್ತಾರೆ. ಆ ಡಾಬಾದಲ್ಲಿ ಮುಂದ್ಗಡೆ ಬಾಟ್ಲ್ಗಳಿರ್ತವೆ ಮತ್ತು ಒಂದಿಷ್ಟು ನಾನ್ ವೆಜ್ ನ ಐಟಮ್ಸ್ ಸಹ ಇರ್ತವೆ. ಮತ್ತೊಂದು ಕಡೆ ಒಬ್ಬ ಮಹಾನುಭಾವ ಫೋನಲ್ಲಿ ಬಿಸಿ ಇರ್ತಾರೆ, ಇನ್ನೊಬ್ಬ ಇನ್ನಿಬ್ರು ಮಹಾನುಭಾವರು ಪೇಪರ್ಗಳನ್ನ ಚೆಕ್ ಮಾಡ್ತಾ ಇರ್ತಾರೆ. ಎರಡರ ಮಧ್ಯೆ ಏನಾಗ್ತಾ ಇದೆ, ಒಬ್ಬ ಸರ್ಕಾರಿ ಅಧಿಕಾರಿ ದಿನದ ಹೊತ್ತಿನಲ್ಲಿ ತನ್ನ ಕೆಲಸನ ತಾನು ಮಾಡಬೇಕು ಮತ್ತು ಸಾರ್ವಜನಿಕರ ಸೇವೆ ಮಾಡಬೇಕು, ಅವರ ಕುಂದುಕೊರತೆಗಳನ್ನ ನೀಗಿಸ್ಬೇಕಾದಂಥವ್ರು ಮತ್ತು ಅವರ ಕರ್ತವ್ಯಗಳನ್ನ ಅವರು ನ್ಯಾಯಬದ್ಧವಾಗಿ ಮಾಡಬೇಕಾದಂತಹ ಅಧಿಕಾರಿಗಳು ಹೋಗಿ ಡಾಬಾದಲ್ಲಿ ಕೂತು ಎಣ್ಣೆ ಹೊಡ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ಇದೆಷ್ಟು ಸಮಂಜಸ ನೋಡಿ. ಈ ಡಿ ಪಾಳ್ಯ ಶಾಖೆಯ ಅಧಿಕಾರಿಯಾದಂತಹ ಜೆ ಇ ರಾಘವೇಂದ್ರ ಅವರ ಪಕ್ಕದಲ್ಲಿ ನೀಲಿ ಬಣ್ಣದ ಶರ್ಟ್ ಅಲ್ಲಿ ಕೂತಿರುವವರು ಎಂ ಆರ್ ಅಂದ್ರೆ ಮೀಟರ್ ರೀಡರ್, ಮಾಪಕ ಓದುಗ ಶ್ರೀನಿವಾಸ್ ಅಂತ. ಅವರ ಪಕ್ಕದಲ್ಲಿ ಇನ್ನೊಬ್ರು ಕೂತಿರ್ತಾರೆ, ಅವ್ರು ಬಂದು ಲೈನ್ ಮ್ಯಾನ್ ಆದಿನಾರಾಯಣ ಅಂತ. ಅಲ್ಲಿ ನೀವು ಅಬ್ಸರ್ವ್ ಮಾಡಬಹುದು, ಆದಿನಾರಾಯಣ ಎನ್ನುವ ಲೈನ್ ಮ್ಯಾನ್ಗೆ ಯಾವುದೇ ರೀತಿಯಾದ ಯೂನಿಫಾರ್ಮ್ ಇಲ್ಲ. ಒಬ್ಬ ಮೀಟರ್ ರೀಡರ್ ಆದವನು ತನ್ನದೇ ಆದ ಒಂದು ಯೂನಿಫಾರ್ಮ್ ಇದೆ, ವೈಟ್ ಶರ್ಟ್ ಮತ್ತು ಖಾಕಿ ಪ್ಯಾಂಟ್. ಇದು ಯೂನಿಫಾರ್ಮು ಕಂಪನಿದು ಇವತ್ತಲ್ಲ, ಕೆ ಇ ಬಿ ಕಾಲದಿಂದಲೂ ಇದೇ ಯೂನಿಫಾರ್ಮ್ ಇರೋದು, ಇವತ್ತಿಗೂ ಅದೇ ಯೂನಿಫಾರ್ಮ್. ಆದ್ರೆ ಆ ಒಬ್ಬ ಶ್ರೀನಿವಾಸ್ ಆ ಯೂನಿಫಾರ್ಮ್ ನ ಹಾಕಿರಲ್ಲ. ಇನ್ನ ರಾಘವೇಂದ್ರ ಎನ್ನುವ ಜೆಇ ತನ್ನ ಕರ್ತವ್ಯನ ಎಲ್ಲಿ ಮಾಡಬೇಕು? ತನ್ನ ಕಚೇರಿಯಲ್ಲಿ ಮಾಡಬೇಕು. ಆದ್ರೆ ಈ ಮಹಾನುಭಾವ ಇವರಿಬ್ಬರನ್ನು ಕರ್ಕೊಂಡು ಡಾಬಾದಲ್ಲಿ ಬಂದು ಕೂತಿರ್ತಾರೆ. ಒಂದು ಮೂಲಗಳ ಪ್ರಕಾರ ಈ ವಿಡಿಯೋ ಬಂದು ಗೌರಿಬಿದನೂರು ಮತ್ತು ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆಯಲ್ಲಿರುವಂತಹ ಡಾಬಾದಲ್ಲಿ, ಎಸ್ ಎಲ್ ಎನ್ ಡಾಬಾ ಅಥವಾ ಎಸ್ ಎಲ್ ಬಿ ಡಾಬಾ ಅನ್ನೋ ಒಂದು ಡಾಬಾದಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಾ ಇರ್ತಾರೆ ಅನ್ನೋ ಒಂದು ಬಲ್ಲ ಮೂಲಗಳ ಮಾಹಿತಿ ಇದೆ. ಅದರ ವಿಡಿಯೋನು ಸಹ ನಿಮ್ಮ ಮುಂದೆ ತೋರಿಸ್ತೀವಿ. ಇವತ್ತು ಬೆಳಿಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾತಾಡುವಂತ ಪ್ರಯತ್ನ ಮಾಡಿದ್ದೀನಿ. ಏನ್ ಸರ್ ಇದು ಅವ್ಯವಸ್ಥೆ ಅಂತ. ಅವರು ತುಂಬಾ ಖೇದ ವ್ಯಕ್ತಪಡಿಸಿದ್ರು ಮತ್ತು ದುಃಖ ವ್ಯಕ್ತಪಡಿಸಿದ್ರು. ಇಂಥ ಪರಿಸ್ಥಿತಿಗಳಲ್ಲಿ ಕಂಪನಿಯ ಮರ್ಯಾದೆ ತೆಗೆಯುವಂತ ಕೆಲಸ ನಡೀತಾ ಇದೆ, ನಮಗೂ ತುಂಬಾ ಬೇಜಾರಿದೆ ಸರ್. ಖಂಡಿತವಾಗ್ಲೂ ಇದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮುಂದಿನ ಕ್ರಮಕ್ಕೆ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಮೇಶ್ ಅವರಿಗೆ Chikkaballapur ಕ್ಕೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ವಿಚಾರದಲ್ಲಿ ನಾನು ನೇರವಾಗಿ ಪ್ರಶ್ನೆ ಮಾಡಕ್ ಬಯಸ್ತಾ ಇರೋದು K P T C L engineering association ನ ಅಧ್ಯಕ್ಷರಾದ ಶ್ರೀ ಬಸವಣ್ಣ ಅವ್ರನ್ನ. ಬಸವಣ್ಣ ಅವರೇ, ದಯವಿಟ್ಟು ನೀವು ಈ ಪ್ರಕರಣನ ಯಾವ ಒಂದು ರೀತಿಯಲ್ಲಿ ನೋಡ್ತೀರಾ ಅನ್ನೋದನ್ನ ದಯವಿಟ್ಟು ಒಂದು ಕ್ಲಾರಿಫಿಕೇಶನ್ ಕೊಡಿ. Because ನೀವು ಒಂದೊಂದು ಉನ್ನತ ಸ್ಥಾನದಲ್ಲಿರುವಂತಹ ಇಂಜಿನಿಯರಿಂಗ್ ಅಸೋಸಿಯೇಷನ್ ಅಧ್ಯಕ್ಷರು. ಇಂಜಿನಿಯರ್ ಅಂದ್ರೆ ಜೈನು ಬರ್ತಾರೆ, because ಅದು ಟೆಕ್ನಿಕಲ್ ವರ್ಕ್ ಆಗಿರೋದ್ರಿಂದ. ನಿಮಗೆ ಅವನು ವೋಟರ್ ಆಗದೆ ಇರ್ಬೋದು, ಆದ್ರೆ ಅವನು ಟೆಕ್ನಿಕಲ್ ವರ್ಕರ್, ಅವನು ಒಬ್ಬ ಇಂಜಿನಿಯರ್ ಆಗಿರ್ತಾನೆ. ಹಾಗಾಗಿ ನಿಮ್ಮ ಇಂಜಿನಿಯರ್ ಇವತ್ತು ಬೆಸ್ಕಾಂ ತಲೆ ತಗ್ಗಿಸುವಂತಹ ಕೆಲಸನ ಮಾಡಿದಾನೆ. ಇಂಥ ಕೆಲಸಕ್ಕೆ ನೀವೇನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರೋ ಅಥವಾ ನಿಮ್ಮ ಎಂ ಡಿ ಅವರಿಗೆ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿಸ್ತೀರೋ, ಡಿಸ್ಮಿಸ್ ಮಾಡಿಸ್ತೀರೋ, ನೋಟಿಸ್ ಕೊಡಿಸ್ತೀರೋ, ಏನ್ ಮಾಡ್ತೀರಂತ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ನಿಮ್ಮ ವೀರಾವೇಶ ಮತ್ತು ನಿಮ್ಮ ಶಕ್ತಿ ಪ್ರದರ್ಶನ ಇದನ್ನೆಲ್ಲ ಈ ರೀತಿಯಾಗಿ ತಪ್ಪು ಮಾಡಿದವರ ಅಧಿಕಾರಿಗಳ ಮೇಲೆ ತೋರಿಸಿ ಬಸವಣ್ಣ ಅವರೇ, ನಮ್ಮ ಮೇಲೆ ಅಲ್ಲ. ಅದೇನೋ ಪೊಲೀಸ್ ಕಂಪ್ಲೇಂಟ್ ಅಂತ ಹೇಳಿದಿರಲ್ಲ ಲಾಸ್ಟ್ ಬಾರಿ, ಆ ಪೊಲೀಸ್ ಕಂಪ್ಲೇಂಟ್ ಯಾರ ಮೇಲೆ ಯಾರು ಯಾವಾಗ ಹೆಂಗ್ ಕೊಡ್ತಾರೆ ಅಂತ ಕಾದು ನೋಡೋಣ. ಇವತ್ತು ಈ ಒಂದು ಎಸ್ಕಾಂಗಳ ಮರ್ಯಾದೆ ಉಳಿಸ್ಬೇಕಾಗಿರ್ತಂಥವ್ರು ಮಹಾನುಭಾವರುಗಳು ನೀವೇ. ನಿಮ್ಮ ಶೋಕಿಗೆ ಮತ್ತು ನಿಮ್ಮ ಒಂದು ಕಿರೀಟಕ್ಕಾಗಿ ನೀವು ಎಲೆಕ್ಷನ್ಗಳನ್ನ ಗೆದ್ದು ಮೆರೆಯೋದಲ್ಲ. ನೀವು ಇಂಥ ತಪ್ಪು ಮಾಡಿದವರಿಗೆ ಚಾಟಿ ಬೀಸುವಂತ ಕೆಲಸ ಮಾಡಿದಾಗ ನೀವು ಗೆದ್ದು ಅಧ್ಯಕ್ಷ ಸ್ಥಾನದಲ್ಲಿ ಇದ್ಮೇಲೆ ಇದ್ರೆ ಅದಕ್ಕೊಂದು ಮರ್ಯಾದೆ ಅಂತ ನಾನ್ ಭಾವಿಸಿದ್ದೀನಿ. ಇವತ್ತು ಈ ಒಂದು ರಾಘವೇಂದ್ರನ ವಿಚಾರ ಮಾತಾಡ್ತಾ ಹೋದ್ರೆ, ಈ ಮನುಷ್ಯ ಕಳೆದ ಮೂರು ತಿಂಗಳ ಕೆಳಗಡೆ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಸ್ಪೆಂಡ್ ಸಹ ಆಗಿರ್ತಾನೆ. ಈ ಮನುಷ್ಯ ಸಸ್ಪೆಂಡ್ ಆದ್ಮೇಲೆ ಮತ್ತೆ ಬಂದು ಹ್ಮ್ ಕೊತ್ತುಪಾಳ್ಯದಲ್ಲಿ ಸಸ್ಪೆಂಡ್ ಆಗಿರ್ತಾನೆ. ಮತ್ತೆ ಈಗ ಡಿ ಪಾಳ್ಯದಲ್ಲಿ ಇವರು ಕೊತ್ತಪಲ್ಲಿ ಅಂತ, ಕೊತ್ತಪಲ್ಲಿ ಅನ್ನುವ ಒಂದು ವೈಣಮಲ್ಲಿ ಸಸ್ಪೆಂಡ್ ಆಗಿ ಡಿ ಪಾಳ್ಯ ಅನ್ನೋ ಒಂದು ವೈಣಮ್ಗೆ ಈಗ ಮತ್ತೆ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಈ ವಿಚಾರದಲ್ಲಿ ಇವರು ಹೋಗಿ ಎಣ್ಣೆ ಪಾರ್ಟಿ ಮಾಡ್ತಾರೆ ಅಂದ್ರೆ ನೀವು ಇದರಲ್ಲಿ ಎರಡು ಅಬ್ಸರ್ವ್ ಮಾಡಬೇಕು. ಒಂದು, ಲೈನಲ್ಲಿ ಕೆಲಸ ಮಾಡ್ಬೇಕಾದಂತಹ ಪವರ್ ಮ್ಯಾನ್ ಅಷ್ಟೊತ್ತಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದ ಅವನು? ಯಾಕೆ ಆದಿನಾರಾಯಣ ಅನ್ನುವ ವ್ಯಕ್ತಿ ಅವನು ಯಾಕೆ ಹೋಗಿ ಯೂನಿಫಾರ್ಮ್ ಇಲ್ಲದಂಗೆ ಆ ಕೆಲಸದ. ನಾನು ಪ್ರತಿ ಬಾರಿ ಕೆಲವೊಂದು ಸಬ್ ಡಿವಿಷನ್ ಓ ಎನ್ ಎಮ್ಗಳಿಗೆ ಹೋದಾಗ ನಿಮ್ಮ I D card ಅಲ್ಲಿ, ನಿಮ್ಮ ಯೂನಿಫಾರ್ಮ್ ಎಲ್ಲಿ ಅಂತ ಕೇಳ್ತೀನಿ. ಅವಾಗ ಒಂದಿಷ್ಟು ಜನಕ್ಕೆ ಭಾರಿ ಕೋಪ ಬರುತ್ತೆ, ನನ್ನ ಹೈಯರ್ ಆಫೀಸರ್ ಕೇಳಲ್ಲ, ಇವ್ನು ಯಾರು ನನ್ನ ಕೇಳೋದಕ್ಕೆ ಅಂತ. ದಯವಿಟ್ಟು ಈ ವಿಡಿಯೋ ನೋಡ್ತಿರುವಂತವ್ರು ಯಾರೇ ಆಗ್ಲಿ, ಅವನು ಲೈನ್ ಮ್ಯಾನ್ ಅಥವಾ ಮೀಟರ್ ರೀಡರ್ ಅಥವಾ ನಿಮ್ಮ ಮನೆ ಹತ್ರ ಬರ್ತಿರುವಂತ ಯಾವುದೇ ಒಬ್ಬ ಬೆಸ್ಕಾಂ ಅಧಿಕಾರಿ ಅಥವಾ ಒಬ್ಬ ನೌಕರ ನಿಮ್ಮ ಮನೆ ಹತ್ರ ಬಂದ್ರೆ ದಯವಿಟ್ಟು ಅವನನ್ನ ಪ್ರಶ್ನೆ ಮಾಡಿ, ನಿನ್ನ I D card ಅಲ್ಲಿ, ನಿನ್ನ ಯೂನಿಫಾರ್ಮ್ ಅಲ್ಲಿ, ನೀನ್ ಯಾರು, ನೀನ್ ಯಾಕೆ ಬಂದಿದೀಯಾ, ಏನ್ ಕೆಲಸ ಅಂತ. ಇದೇನು ಸುಮ್ಮನೆ ಏನು ಹುಂಡಾ ಗುತ್ತಿಗೆ ಕೊಟ್ಟಿಲ್ಲ, ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಹೆಂಗ್ ಬಂದ್ರೆ ಹೆಂಗ್ ಬಂದು ಅವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ. ಅದರದೇ ಆದ ನಿರ್ದಿಷ್ಟ ನಿಯಮಗಳಿದೆ, ಕಾನೂನುಗಳಿದೆ, ಅದರ ಅಡಿಯಲ್ಲಿ ಇವ್ರು ಕೆಲಸ ಮಾಡ್ಬೇಕು, ಅದರ ಅಡಿಯಲ್ಲೇ ಇವ್ರು ಕೆಲಸ ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ರು ಪ್ರತಿಯೊಬ್ಬರನ್ನ ಪ್ರಶ್ನೆ ಮಾಡುವ ಅಧಿಕಾರ ಇದೆ. ಅವ್ರು ಯಾರೇ ಆಗಿರ್ಲಿ, ಅವ್ರು ಎಸ್ ಸಿ ಆಗಿರ್ಲಿ, ಚೀಫ್ ಆಗಿರ್ಲಿ, ಅಟ್ಲೀಸ್ಟ್ ಅದ್ಯಾಕೆ ನಿಮ್ಗೆ ಬೆಸ್ಕಾಂ ಎಂ ಡಿ ಆಗಿದ್ರು ಸಹ ನೀವು ಪ್ರಶ್ನೆ ಮಾಡುವ ಅಧಿಕಾರ ಸಾರ್ವಜನಿಕರಿಗೆ ಇದೆ. ದಯವಿಟ್ಟು ಅದನ್ನ ಮಾಡಿ. ಈಗ ರಾಘವೇಂದ್ರನ ವಿಚಾರಕ್ಕೆ ಬರೋದಾದ್ರೆ, ಈ ಮನುಷ್ಯ ಎಣ್ಣೆ ಪಾರ್ಟಿ ಮಾಡ್ಕೊಂಡು ಕೂತ್ಕೊಂಡು ಎಣ್ಣೆ ಕುಡಿದು ಯಾವ್ದಾದ್ರು ಒಂದು ಎಲ್ ಸಿನ ಕೊಟ್ಟಾಗ ಲೈನ್ ಕ್ಲಿಯರೆನ್ಸ್ ಕೊಟ್ಟು ಯಾವುದೋ ಒಬ್ಬ ಪವರ್ ಮ್ಯಾನ್ ಕಂಬ ಹತ್ತಿದ್ರೆ, ಗೊತ್ತಿದ್ದೋ ಗೊತ್ತಿಲ್ದೇನೋ ನಶೆಯಲ್ಲೋ ಇನ್ನೊಂದೋ ಮತ್ತೊಂದು ವಿಚಾರದಲ್ಲಿ ಈ ಮನುಷ್ಯನ್ ಏನಾದ್ರೂ ಆ ಲೈನ್ ಚಾರ್ಜ್ ಮಾಡಿಸಿದ್ರೆ ಎಂತ ಅಪಘಾತ ಆಗತ್ತೆ, ಎಷ್ಟು ಜೀವಗಳಿಗೆ ತೊಂದರೆ ಆಗತ್ತೆ, ಏನಾದ್ರೂ ಕನಿಷ್ಠ ಪ್ರಜ್ಞೆ ಇದೆಯಾ ಮನುಷ್ಯನಿಗೆ? ಇದು ಕೇವಲ ಒಂದು ಡಿ ಪಾಳ್ಯದ ವಿಚಾರವಲ್ಲ, ಆ ಗುಡಿಬಂಡೆಯ ವಿಚಾರವಲ್ಲ. ನಿಮ್ಗೆ ರೂರಲ್ ಭಾಗದಲ್ಲಿ ಹೋದ್ರೆ ಹತ್ತಾರು ಜನ, ನೂರಾರು ಜನ ನೌಕರರು ಮನೆಯಲ್ಲೇ ಕೂತ್ಕೊಂಡು ಇಡೀ ಕೆಲಸ ಮಾಡ್ತಾರೆ. ಅವ್ರ ಕಚೇರಿಗಳು ಬರಲ್ಲ, ಬಂದ್ರೆ ಮಹಾ ಅಂದ್ರೆ ಎರಡರಿಂದ ಮೂರು ಗಂಟೆ ಇರ್ತಾರೆ, ಅದಾದ್ಮೇಲೆ ಹೋಗ್ಬಿಟ್ಟು ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿಯಾಗಿರ್ತಾರೆ. ಇದು ದೌರ್ಭಾಗ್ಯ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಸಂಬಳಗಳನ್ನ ಪಡಿತಿರುವಂತ ಅಧಿಕಾರಿಗಳು ಇವತ್ತು ಒಂದಲ್ಲ ಎರಡೆರಡು ಇನ್ಚಾರ್ಜ್ಗಳು ಹಾಕ್ಸ್ಕೊಂಡು ಆ ಶೋಕಿನೂ ಮಾಡ್ಬೇಕು, ಇನ್ಚಾರ್ಜ್ ಅಲವೆನ್ಸ್ನು ತಗೋಬೇಕು, ಜೊತೆಯಲ್ಲಿ ಇವ್ರು ನೆಮ್ಮದಿಯಾಗೂ ಇರ್ಬೇಕು, ಮನೆಯಲ್ಲೂ ಇರ್ಬೇಕು. ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನ್ ಹೇಳೋದಿಷ್ಟೇ, ಈ ಒಂದು ಗುಡಿಬಂಡಿಯ ವಿಚಾರನ ನೀವೇನಾದ್ರೂ ಲೂಸ್ ಆಗ್ಬಿಟ್ರೆ, ಆಮೇಲೆ ಇನ್ನೊಂದು ವಾದ ಇದೆ ಇದರಲ್ಲಿ, ನನಗೆ ತಿಳಿದಂತ ಮಾಹಿತಿ ಪ್ರಕಾರ ಇದು ಹಳೆ ವಿಡಿಯೋ ಅಂತ ಒಂದಿಷ್ಟು ವಾದ ನಡೀತಾ ಇದೆ. ಆಯ್ತು ಸ್ವಾಮಿ, ಹಳೆ ವಿಡಿಯೋನೇ ಅಂತ ಹೇಳ್ಕೊಳ್ಳೋಣ. ಯಾಕೆ ಹೊಸದಾಗಿ ಮಾಡಿರ್ಬಾರ್ದು ಅಂತ ಏನಿದೆ? ಇವ್ರನ್ನ ಇಪ್ಪತ್ನಾಲ್ಕು ಗಂಟೆ ಫಾಲೋ ಮಾಡೋರು ಯಾರು? ಇವ್ರು ಇಪ್ಪತ್ನಾಲ್ಕು ಗಂಟೆ ಚಲನವಲನ ನೋಡೋರು ಯಾರು? ಹಳೆ ವಿಡಿಯೋ ಆಗಿದ್ರೆ ಹೊಸದಾಗಿ ಇವ್ರು ಕುಡಿಬಾರ್ದು ಅಂತ ಏನಿದೆ? ಕುಡಿತದ ಚಟ ಏನು ಒಂದಿನಕ್ಕೋ ಅಥವಾ ಒಂದ್ ಗಂಟೆಗೆ ನಿಂತೋಗೋದಲ್ವಲ್ಲ, ನಿರಂತರವಾಗಿ ನಡೆಯುವಂಥದ್ದೇ ಅದು. ಅವನು ಬಯಸಿದಾಗೆಲ್ಲ ಕುಡಿತಾನೆ. ಅವ್ನ ಡ್ಯೂಟಿ ಅವರ್ಸಲ್ಲಿ ಇನ್ನು ಎಷ್ಟು ಸರಿ ಕುಡಿದಿರ್ಬೇಕು ಇದ್ರ ಹಿಂದ್ಗಡೆ. ಇವತ್ತು ಕೇವಲ ಮೂರು ಜನಗಳು ಮಾತ್ರ ಆ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ರೆ, ಇಡೀ ಓ ಎನ್ ಎಮ್ನ ಕರ್ಕೊಂಡೋಗಿ ಕೂಡಿಸಿ ಮಜಾ ಮಾಡಿ ಒಂದಿಲ್ಲ ಅಂತ ಏನ್ ಗ್ಯಾರಂಟಿ? ವರ್ಕಿಂಗ್ ಅವರ್ಸ್ ಅಲ್ಲಿ ಮಾಡ್ಬೋದಲ್ಲ. ಅಂದ್ರೆ ಇಲ್ಲಿ ಇವರಿಂದ ಸೇವೆ ಪಡಿಬೇಕಾದಂತಹ ಸಾರ್ವಜನಿಕರ ಪರಿಸ್ಥಿತಿ ಏನು? ಇವ್ರು ಫೋನ್ ಎತ್ತಾರಂತ ಏನ್ ಗ್ಯಾರಂಟಿ? ಎಷ್ಟೋ ಜನಗಳು ನೀವು ಇವತ್ತು ರೂರಲ್ ಭಾಗದ ಅಧಿಕಾರಿಗಳಿಗೆ ಫೋನ್ ಮಾಡಿ ನೀವು ಅವ್ರು ಫೋನ್ ಎತ್ತಲ್ಲ.
ಅಂದ್ರೆ ಇವರು ಮೋಜು ಮಸ್ತಿ ಮಾಡ್ಕೊಂಡು, ಮಜಗಳು ಮಾಡ್ಕೊಂಡು, ಎಣ್ಣೆ ಕುಡ್ಕೊಂಡು ಪಾರ್ಟಿಗಳು ಮಾಡ್ತಾ ಇರ್ತಾರೆ ಅಂತ ತಾನೇ ಅರ್ಥ ಅಲ್ಲಿಗೆ. ಹಾಗಾಗಿ ಗುಡಿಬಂಡೆಯ ವಿಚಾರನ ಯಾರೇ ಆಗ್ಲಿ ಒಂದು ಸಿಲ್ಲಿಯಾಗಿ ತಗೋಬಾರ್ದು, ತುಂಬಾ ಗಂಭೀರವಾಗಿ ತಗೋಬೇಕು. ಆಗಲೇ ಕಂಪನಿಯ ಮರ್ಯಾದೆ ಉಳ್ಸಕ್ಕಾಗೋದು. ಆಮೇಲೆ ಇವತ್ತು ಖಾಸಗೀಕರಣದಂತ ಮಖ ಮಾಡಿರುವಂತಹ ಕಂಪನಿಗಳನ್ನ ಉಳ್ಸಕ್ ಯಾರ ಕೈಲೂ ಆಗಲ್ಲ ಅಂತ ನಾನು ಕಳೆದ ಬಾರಿನೂ ಹೇಳಿದ್ದೀನಿ, ಈ ಬಾರಿನೂ ಹೇಳ್ತಾ ಇದ್ದೀನಿ. ಈ ತರ ದರಿದ್ರ ಮತ್ತು ಮಾನ ಬಿಟ್ಟ, ಮರ್ಯಾದೆ ಬಿಟ್ಟ ಮತ್ತು ಜವಾಬ್ದಾರಿ ಇಲ್ಲದಂತ ಅಧಿಕಾರಿಗಳು ಇರೋದ್ರಿಂದನೇ ಇವತ್ತು ಈ ಪರಿಸ್ಥಿತಿಗೆ ಬಂದಿರೋದು. ಇವತ್ತು ಇಲಾಖೆ ಕಂಪನಿಗಳು ಖಾಸಗೀಕರಣದತ್ತ ಹೊರಡ್ತಾ ಇರೋದು, ಸರ್ಕಾರನು ಅದಕ್ಕೆ ಒಲವು ತೋರಿಸ್ತಾ ಇರೋದು. ಹಾಗಾಗಿ ಇವರ ಹಿರಿಯ ಅಧಿಕಾರಿಗಳು ರಮೇಶ್ ಅವರಾಗಿರ್ಬೋದು ಅಥವಾ ಗುಡಿಬಂಡೆ ಎ ಡಬ್ಲ್ಯೂ ಅವರಾಗಿರ್ಬೋದು, ಈ ವಿಚಾರನ ಸೀರಿಯಸ್ ಆಗಿ ತಗೋಬೇಕು ಮತ್ತು ಎಚ್ ಆರ್ಗೆ ನಿಮ್ಮ ರಿಪೋರ್ಟ್ ಏನಿದೆಯೋ ಪ್ರಾಮಾಣಿಕವಾಗಿ ಕಳಿಸ್ಬೇಕು. ಅದು ವಿಡಿಯೋ ಹಳೆಯದಾಗಿರ್ಲಿ, ಹೊಸದಾಗಿರ್ಲಿ, ಇವಾಗಿಂದ ಆಗಿರ್ಲಿ, ಯಾವಾಗಿಂದ ಆಗಿದೆ ಅಂತಲ್ಲ, ಅಲ್ಲಿ ಮಾಡ್ತಿರೋದು ತಪ್ಪು ಅನ್ನೋದನ್ನ ನಿಮ್ಮ ಕಣ್ಣು ಮುಂದೆ ತೋರಿಸುವಂತ ಪ್ರಯತ್ನ ಮಾಡಿದೀವಿ. ದಯವಿಟ್ಟು ಇಂಥ ಅಧಿಕಾರಿಗಳ ಮೇಲೆ ಚಾಟಿ ಬೀಸುವಂತ ಕೆಲಸ ಆಗ್ಲಿ, ಆಗದೆ ಹೋದ್ರೆ ಮುಂದೊಂದು ದಿನ ಈ ರೀತಿಯ ತಪ್ಪು ಮಾಡುವ ಅಧಿಕಾರಿಗಳು ಇನ್ನೂ ಹೆಚ್ಚು ಹೆಚ್ಚು ತಪ್ಪು ಮಾಡ್ತಾರೆ. ಇವರ ಪ್ರೇರಣೆ ತಗೊಂಡು ಬೇರೆ ಬೇರೆ ಅಧಿಕಾರಿಗಳು ಸಹ ತಪ್ಪು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಇದು ಪ್ರಾಣದ ಜೊತೆಯಲ್ಲಿ ಆಟ ಆಡುವಂತಹ ಒಂದು ಕೆಲಸ ಮತ್ತು ಸೇವೆ ಕೊಡುವ ನೆಪದಲ್ಲಿ ಇವರು ಸೇವೆ ಕೊಡದೆ ಎಣ್ಣೆ ಪಾರ್ಟಿಗಳು ಮಾಡುವಂತಹ ಕೆಲಸ. ಹಾಗಾಗಿ ರಾಘವೇಂದ್ರ, ಶ್ರೀನಿವಾಸ್ ಮತ್ತು ಆದಿನಾರಾಯಣ ಈ ಮೂರು ಜನಗಳ ಮೇಲೆ ಖಂಡಿತವಾಗ್ಲೂ ಕ್ರಮ ಆಗ್ಬೇಕು. ಆಗಲೇ ಈ ಗುಡಿಬಂಡೆ ಆಗಿರ್ಬೋದು ಅಥವಾ ದೀಪಾವಳಿ ಆಗಿರ್ಬೋದು, ಕೊತ್ತಪಲ್ಲಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ, ಕೋಲಾರ ಸರ್ಕಲ್ಗೆ ಒಂದು ಮೆಸೇಜ್ ಹೋಗುತ್ತೆ. ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ಕೋಲಾರ ಸರ್ಕಲ್ ತುಂಬಾ ಹದಗೆಟ್ಟಿದೆ, ಹಾಳಾಗಿದೆ, ಹೇಳೋರು ಕೇಳೋರು ಇಲ್ಲ ಅಂತ. ಅದು ಖಂಡಿತವಾಗ್ಲೂ ಪ್ರತಿಯೊಂದು ವಿಡಿಯೋದಲ್ಲಿ ಸತ್ಯ ಆಗ್ತಾ ಇದೆ. ಮುಂದೊಂದು ದಿನ ಇನ್ನೂ ದೊಡ್ಡ ದೊಡ್ಡ ಪ್ರಕರಣಗಳು ತೋರಿಸುವಂತ ಪ್ರಯತ್ನ ನಿಮ್ಮ ವಾಣಿ ಖಂಡಿತವಾಗ್ಲೂ ಮಾಡ್ತಾ ಇದೆ. ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸ ವೀಕ್ಷಕರಾಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಯೂಟ್ಯೂಬ್ ಅಲ್ಲಿ ಇದೆ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫೇಸ್ಬುಕ್ ಮಾಡ್ತಾ ಇದ್ರೆ ನೀವು ದಯವಿಟ್ಟು ನಮ್ಮನ್ನ ಫಾಲೋ ಮಾಡಿ, ನಮಗೆ ಶಕ್ತಿ ತುಂಬಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.